ಜನಗಳಿಗೆ ಒನ್ಸ್ ಮೋರ್ ಜಾನಪದ ಬೇಕಾಗಿತ್ತು, ಹೆಂಗ್ ಕೇಳು.
ಹಾ, ಯಾವ್ದವ?
ನಡುವೂರಾಗ ಕಡದಾರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟಾರ ಜಾತಿ ಮಗಲ್ಲ, ನಾನು ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡ ಲವ್ ಆತೋ ಲಪಡಾತೋ ಮರಣೆ ಯಾಕೆ ಮದುವೆ ಆತೋ, ಕೈ ಮುಗಿತನ
ಕೈ ಮುಗಿತೇನೆ ಮದುವೆಗೆ ಬಾರೋ ಅನ್ನತೇತೋ.
ಪವರ್ ಐತಿ.
ಅಯ್ಯವ್ರ, ಇವರು ಓಣ್ಯಾಗ ಸರ್ದಾರ, ಮನ್ಯಾಗ ಪಿಂಜಾರ ಇವರು.
ನೀವು ಏನೇ ಇದ್ರು ಓನ್ಯಾಗ ಅಟ್ಟೆ ಸರ್ದಾರ್, ನೀವು ಮನ್ಯಾಗ ಮತ್ತೆ ನಮ್ಮ ಅವ್ವಂತೆಕ್ ಡೊಗ್ಗಬೇಕ.
ಏ, ಡೊಗ್ಬೇಕಲ್ಲ ಹಂಗ.
ಯಾಕ?
ಯಾಕ?
ತಿಂಗಳ ನಮ್ಮ ಅವ್ವಾಗ 2000 ರೂಪಾಯಿ ಬರ್ತಾವು, 100 ರೂಪಾಯಿ ಕೊಡ್ತಿ ಅನ್ನತ್ತ ನೀವು ಕೇಳಾಕ ಬರಬೇಕ ಒಳಗ.
ಹೌದು.
ಹೌದ?
ಹೌದು.
ಹೆಣ್ಣು ಮಾಯಿ ಗಂಡು ನಾಯಿ ಅಂತ ಹೇಳ್ಯಾರ ಮಾಸ್ತರ್.
ಹೌದು.
ಹೌದಿಲ್ಲ?
ಕರಿ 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 ನಾಯಿ, ಗಂಡ ನಾಯಿ.
ಅದಕ್ಕ ಇರ್ಲಿ ಬಿರೋಣ.
ಹಾ, ಯಾರ್?
ಅಕ್ಕೋರ, ನೀವು ಜಾನಪದ ಹಾಡಿದ್ರ ಅಟ್ಟ ನಮ್ಮ ಊರಿಗೆ ಬರೀ, ಜಾನಪದ ಹಾಡ್ಲಿಕ್ಕ ಬರ್ಬೇಡ್ರಿ ಅಂತ ನನಗೆ ಹೇಳಿ ಕೊಟ್ಟಾರ.
ಹೌದು.
ಇವತ್ತಿನ ದಿವಸ ನಾ ಜಾನಪದ ಹಾಡೇ ಹೋಗ್ತೀನಿ. ಇವತ್ತು ನಿಮ್ದು ಏನೈತಿ ಎಲ್ಲ ತೀರ್ಸ್ಕೊಂಡ್ ಬಿಡ್ರಿ, ಹೌದಿಲ್ಲ? ಜ್ಞಾನ ದಾಗಾನಿ ಮಾರವಿಗೆ ಬೀಳಬ್ಯಾಡೋ ಅನುಭವ ಹಾಡೋದು ಕಲಿ. ಬಲ್ಲೋಂಗ ಕೊಡತಾರ ಪೊಂಡು ಬಾಳ ಬ್ಯಾಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರೋ.
ಸಿಗಲಿಲ್ಲ ಜ್ಞಾನದ ನ್ಯಾಲೆ. ಆ ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನ್ಯಾಲೆ.
ಜ್ಞಾನದಾಗ ಮರವಿಗೆ ಬೀಳಬೇಡ, ಅನುಭವ ಹಾಡೋದು ಕಲಿ. ಬಲ್ಲವರು ಕೊಡುತ್ತಾರೋ ತಮ್ಮ ಬಾಳ ಮ್ಯಾಲೆ. ನಾನಿಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನ್ಯಾಲಿ. ಆ ನಾನಿಂದವರೆಲ್ಲ ಬಾಳ ಮಂದಿ ಹೋಗ್ಯಾರು, ಸಿಗಲಿಲ್ಲ ಜ್ಞಾನದ ಮ್ಯಾಲಿ.
ಶರಣರ ಪಾದಗಳ ವರ್ಣಿಸಿ ಹಾಡು, ಕರುಣೆ ಇಟ್ಟು
ಕಣ್ಣಲ್ಲಿ
ಗರವಿಲೆ
ಮಾಡಬೇಡ ಗಾಲಿ ಬೇಲೆ. ಆ
ಶಾನೆತನದಿಂದ ಏನ್ ಮಾಡ್ಬೇಕು?
ಶಾಸ್ತ್ರಕ್ಕ.
ಶಾಸ್ತ್ರಕ್ಕ ಹಚ್ಚಿ ಹಾಡು, ಹುಟ್ಟಿತದ ಜ್ಞಾನದ
ಸಾಲೆ. ಆ
ಶಾನೆತನದಿಂದ ಶಾಸ್ತ್ರಕ್ಕ ಹಚ್ಚಿ ಹಾಡು, ಹುಟ್ಟಿತದ ಜ್ಞಾನದ ಸಾಲೆ.
ಅಜ್ಞಾನದ ಗಾಲಿ ಮರವಿಗೆ ಬೀಳಬ್ಯಾಡ, ಅನುಭವ ಆಡೋದು ಕಲಿ. ಬಲ್ಲವರು ಕೊಡುತ್ತಾರು ತಮ್ಮ ನಿನಗ ಲಾಲಿ. ನಾನಿಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ಮ್ಯಾಲಿ. ಆ ನಾನಿಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ಮ್ಯಾಲಿ.
ಓಮ ನಮ ಶಿವಾಯ. ಬೀರಣ್ಣ, ಬೀರವಣ್ಣ, ಒಂದ್ ಕಡೆ ಒಂದ್ ಮಾತು ಹಿಂಗ ನೆನಪಿ ಬರ್ತೈತಲ್ಲ.
ಹಾ, ಏನ್ ಬರ್ತದ್ರಿ ಅವ ಮಾತಾ?
घर तोड़ो, मसीदी तोड़ो, लेकिन किसका दिल मत तोड़ो, खुदा की मंदिर है ಅಂತ ಹೇಳ್ಯಾರ.
ಬಯಾರ.
ಏನು?
ಹಿಂಗಂದ್ರ ತಿಳಿಲಿಲ್ಲ ನಮಗೆ. ಇದು ಪಕ್ಕಾ ಕರ್ನಾಟಕ ಐತಿ, ಕನ್ನಡದಾಗ ಹೇಳ್ರಿ.
ಇದು ನಿನಗ ತಿಳಿಲಿಲ್ಲ.
ಹೌದು.
ಬೇರುವಣ್ಣ, ಒಂದ ಮನಿ ಮುರಿ ಕಟ್ಟಾಕ ಬರ್ತೈತಿ, ಒಂದ ಮಠ ಮುರಿ ಕಟ್ಟಾಕ ಬರ್ತೈತಿ, ಒಂದ ಮಸೂತಿ ಮುರಿ ಕಟ್ಟಾಕ ಬರ್ತೈತಿ.
ಹೌದವ, ಹೌದು.
ಜೇರ್ ಕಡ್ತ ಒಂದು ಸಲ ಮನುಷ್ಯನ ಮನಸ್ಸು ಮುರಿತಪ್ಪ ಅಂತಂದ್ರ
ಹಾ, ಏನ್ ಮಾಡ್ಲಾ ಬರುದಿಲ್ಲ ಬೈ.
ಕಟ್ಟಾಕ ಬರಂಗಿಲ್ಲ ಅಂತ ಹೇಳ್ಯಾರ.
ಹೌದು, ಏನ್ ಪುಳ್ಳಿ ಕಣ್ಣಲ್ಲ ಅಪ್ಪಗಳ ಹವಾ ನೋಡಿದ್ರು. ಹಾ.
ಅದಕ್ಕ ಇರ್ಲಿ.
ಪಾರ್ಟಿ ಹಿಡ್ದಾರ ಕರೆ ಅಪ್ಪಗಳದು ಕೆಲಸ ಆಗುವಂತ ಅಪ್ಪಗಳದು.
ಬೇರನ ವ್ಯವಹಾರ ಹೆಂಗ ಆಗತೈತಿ ಗೊತ್ತೇನ ಅವ್ರದ್ದು?
ಓರಿ. ಏನಲ್ಲಕತ್ತದ್ರಿ?
ಹೇಳೋದು ಪುರಾಣ, ತಿನ್ನೋದು ಬದ್ನಿಕಾಯಿ ಆಗಾಕತೈತಿ ನಮ್ ಪುಂಡೋನ.
ಹಾ ಹಾ, ಹೇಳೋದು ಪುರಾಣ, ತಿನ್ನೋದು ಬದ್ನಿಕಾಯಿ.
ಆ ಹೇಳ್ತಾರ ಅವ್ರ ಒಂದ್ ಮಾತ.
ಏನ್ ಹೇಳಿದ್ರ?
ಏ ನಮ್ಮ ಅಪ್ಪನ ಹೆಚ್ಚ, ನಮ್ಮ ಅಪ್ಪನ ಹೆಚ್ಚ, ನಿಮ್ಮವ್ವ ನಮಗ ಏನು ಸಂಬಂಧ ಇಲ್ಲ ಅಂತಂದ್ರ ಅವ್ರು.
ಹೌದವ.
ಆ ಒಂದ್ ಎರಡ್ ಮೂರ್ ಸಲ ನಮ್ ಮುತ್ಯಾಗ ರೊಕ್ಕ ಹಾಕಾಕ ಬರ್ನ ಏನಂದ್ರ ಅವ್ರು?
ಏನಂದ್ರು ಮುತ್ತೆಗಳಿಗೆ?
ಏ ನಮ್ಮ ಮುತ್ಯಾಗ ನಮ್ಮ ಮಾಯ ಕನಸಿನ್ಯಾಗ ಬಂದಿರ್ಬೇಕು, ಅದಕ್ಕ ಹಂಗ ಮಾಡತ್ತಾಳ ಆಕಿ.
ಹಾ.
ಯಾಕ ಅಲ್ಲಿ ಯಾಕ ಬಂದಳ ಆಯಿ? ನಿಮ್ ಮುತ್ಯ ಬರ್ಬೇಕಾಗಿತ್ತಲ್ಲ ಅಲ್ಲಿ.
ಅಲ್ಯಾಕ ಬಂದ್ರು? ಅವ್ರ ಅಪ್ಪ ಬರ್ಬೇಕಾಗಿತ್ತಲ್ಲ ಅವ್ರ ಕನಸನ. ನಮ್ಮ ಆಯಿ ಯಾಕೆ ಬಂದ್ರು?
ನಮ್ಮ ಆಯಿ ಯಾಕ ಬಂದಳ ಅಲ್ಲಿ?
ಏ, ನಮ್ಮ ಆಯಿ ಹೆಚ್ಚದಳ, ಅದಕ್ಕೆ ಬಂದಾಳ.
ಯಾಕ ಹೆಣ್ಮಕ್ಳದ ಪವರ್ ಐತಿ.
ಬಾಯವ್ರ, ಇವರು ಓಣ್ಯಾಗ ಸರ್ದಾರ, ಮನ್ಯಾಗ ಪಿಂಜಾರಿ ಇವರು.
ನೀವು ಏನೇ ಇದ್ರು ಓನ್ಯಾಗ ಅಟ್ಟೆ ಸರ್ದಾರ್, ನೀವು ಮನ್ಯಾಗ ಮತ್ತೆ ನಮ್ಮ ಅವ್ವಂತೆಕ್ ಡೊಗ್ಗಬೇಕ.
ಏ ಡೊಗ್ಬೇಕಲ್ಲ ಹಂಗ್ಯಾಂಗ?
ಯಾಕ?
ಯಾಕ ಹೋಗುದು ತಡ?
ತಿಂಗಳ ನಮ್ಮ ಅವ್ವಾಗ 2000 ರೂಪಾಯಿ ಬರ್ತಾವು, 100 ರೂಪಾಯಿ ಕೊಡ್ತಿ ಅನ್ನತ್ತ ನೀವು ಕೇಳಾಕ ಬರಬೇಕ ಒಳಗ.
ಹೌದು.
ಹೌದಿಲ್ಲ? ನೀವ್ ಬರ್ಲಾರ್ದ ನಿಮಗ್ ಕೆಲಸ ಇಲ್ಲ.
ಅದಕ್ಕ ನಿಮ್ಮ ಅಪ್ಪ ಸಿದ್ದರಾಮಯ್ಯ ನಮ್ಮ ಅವ್ವಗಳಿಗೆ 2000 ಫ್ರೀ ಮಾಡ್ಯಾನ. ಯಾಕೆ ಮಾಡ್ಯಾನ? ಹೆಚ್ಚು ದೇವತೆ ಮಾಡ್ಯಾನ.
ನಿಮಗ್ ಮಾಡ್ಬೇಕಾಗಿತ್ ನೋಡು 2000. ಹೆಣ್ಮಕ್ಳಿಗೆ ಯಾಕೆ ಮಾಡಿದ್ರ ಅವರು?
ಮಾಡ್ಬೇಕಾಯ್ತು. ನಿಮ್ಮ ಅಪ್ಪಗಳ ಕಡೆಗೆ ಒಂದ್ 90 ಫ್ರೀ ಮಾಡ್ಬೇಕಾಯ್ತು. ಸಿದ್ದರಾಮಯ್ಯ ಯಾಕೆ ಮಾಡಿಲ್ಲ? ಯಾಕ್ರಿ? 5 ವರ್ಷ ಅಳಿಗೇರ್ಸ ನೋಡು ನಮ್ಮ ಅಪ್ಪಂದು.
ಯಾಕ ಹೆಣ್ಮಕ್ಳ ಕೀಳಾಗಿ ನೋಡ್ಬೇಡ್ರಿ. ಹೆಣ್ಮಕ್ಳಂದ್ರ ಜಗತ್ತಿನೊಳಗ ಹೆಣ್ಣಿಗೆ ಜಗದ ಕಣ್ಣು ಅಂತ ಹೇಳ್ಯಾರ.
ಹೌದು.
ಹೆಣ್ಣು ಮಾಯಿ ಗಂಡು ನಾಯಿ ಅಂತ ಹೇಳ್ಯಾರ ಮಾಸ್ತರ್.
ಹೌದೇವ, ಹೌದು. ಕರಿ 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 ನಾಯಿ, ಗಂಡ ನಾಯಿ.
ಹೌದಿಲ್ಲ?
ಹೌದು, ಹೌದೇವ, ಹೌದು.
ಅದಕ್ಕ ಇರ್ಲಿ ಬೀರೋನ. ಏನ ನೇರವಾಗಿ ನಮ್ಮ ಜಾನಪದ ವಿಷಯಕ್ಕೆ ಹೋಗೋಣ.
ಹಾ, ಇನ್ನೊಂದು ಮಾತು ಬೈ, ನಾಯಿ ಅನ್ನೋದು ನೆನಪು ಗೊತ್ತು.
ಏನಾತು?
ಯಾವಾಗಾದ್ರೂ ಗಂಡ ನಾಯಿ ಎಂದು ಭೇಟಿ ಆಡಲ್ಲ ಬೈ.
ಹೆಂಗ?
ಗಂಡ ನಾಯಿ ಎಂದೂ ಭೇಟಿ ಆಡುದಿಲ್ಲ.
ಹಾ.
ಆ ಹೆಣ್ಣು ನಾಯಿನೇ ಭೇಟಿ ಆಡ್ತದೆ. ಯಾಕ್ರಿ? ಮಲ ಹಿಡಿದು ಹೆಣ್ಣು ನಾಯಿಗೆ.
ಬೀರಣ್ಣ.
ನಿಮ್ಮ ಗಂಡ ನಾಯಿ ಯಾನೋ ಯಾನೋ ಮಲ ಎದ್ದಂಗ ಯಾನೋ ಮಾಡ್ತಿತ್ತ, ಗೊತ್ತಾತಿಲ್ರಿ?
ಅದಕ್ಕ ಇರ್ಲಿ.
ಇರ್ಲಿ.
ನಾವು ಹೋದ ಸಂದಿನೊಳಗ ಜಾನಪದ ಹಾಡನ್ನ ನಮ್ಮ ಅಣ್ಣ ಒಂದು ಮಾತು ಹೇಳ್ದ.
ಹಾ, ಯಾನ್ ಹೇಳ್ದೇವ?
ಏ ಇವ್ರು ಪೊಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನೋ ದಾರು ಅಂತ ಹಾಡ್ತಾರು, ಇವ್ರಿಗೆ ಜಾನಪದ ಬರಂಗಿಲ್ಲ, ಇವೆಲ್ಲ ಅಫ್ಜಲ್ಪುರ್ ಹುಡುಗರು ಹಾಡುವಂತ ಜಾನಪದ ಅಂತ ಹೇಳ್ತಾರ ಅವ್ರು.
ಹ್ಮ್ ಹ್ಮ್ ಹೌದು.
ಈ ಜಾನಪದಾಗೆ ನಿಮ್ ಹೆಸರೈತೋ, ಏ ನಿಮ್ಮಪ್ಪ ಬರ್ದಾನೋ, ಏ ನಿಮಗ ಹಾಡತ್ ಇದನ್ನ ಬರೆದು ಕೊಟ್ಟಾರೋ, ಏನೈತಿ ನಿಮ್ ಕಡೆ ಪ್ರೂಫ?
ಯಾನೈತಿ?
ಯಾಕ ನಿಮಗ್ ಬ್ಯಾರೆ ಜಾನಪದ ಬರಂಗಿಲ್ಲ ಏನ್ ಹಾಡಾಕ?
ಹಾಡಕ್ ಬರುದಿಲ್ಲ. ನಮ್ ಹುಲಿ ಹುಲಿ ಹಾಡ್ಯಾದ ಬಾಳು ಬೆಳಗುಂದಿ. ಹಾ.
ಇವ್ರಿಗೆ ಒಂದ್ ಮಾತು ಹೇಳ್ತೀನ ಬೇರೋನ.
ಹಾ, ಅಪ್ಪ ಅಪ್ಪ ಹಾಡ್ಯಾನಿದು ಅಪ್ಪ, ನಿಮ್ಮ ಅವ್ವ ಹಾಡಿಲ್ಲ. ನಮ್ಮ ಅಪ್ಪ ಮೊದಲ ಹಿಂದೆ, ನಿಮ್ಮ ಅವ್ವ ಹಾಡ್ಯಾಳ ಹಿಂದಿಂದು.
ಹೆಂಗ್ರಿ? ಯಾವ್ದ್ರಿ? ಯಾವ ಶಬ್ದ ಹೇಳ್ರಿ?
ದಯವಿಟ್ಟು ದಯವಿಟ್ಟು.
ಬೇರನ್ನ.
ಹೋರಿ.
ಇವ್ರದ್ ಹೆಂಗ ಆಗ್ತೈತ್ ಗೊತ್ತೇನ?
ಏನಾಗತ್ತದೇವ?
ವೇಷ ಹಿಡದಾರ್ ಕರೆ ಬೆಳ್ಸಾಕ್ ಬರ್ವಾತ್ ಇವ್ರಿಗೆ.
ಬೆಳಸ್ಲಾ ಬರೋದು ಹೊಲ ಮಾತ್ರ ಎರಿ ಹೊಲ ಹಿಡ್ದಾರ ಕರೆ, ಬಿತ್ತುಣಿಕೆ ಮಾಡಿ ಅದ್ರ ಬೆಳಿ ತೆಗಿಲಕ್ ಬರೋದು ಹುಡುಗ.
ಹೌದಿಲ್ಲ? ಇವತ್ತಿನ ದಿವಸ ಇಲ್ಲಿ ನನ್ನ ಎದಕ್ಕ ಕರ್ಸ್ಯಾರಪ್ಪ ಅಂತಂದ್ರ, ಆ ಕರಕನಾಳಿ ಗ್ರಾಮಕ್ಕ ತಮ್ಮ ಎರಡು ಮ್ಯಾಳ ಕರ್ಸ್ಯಾರ ಅಂದ್ರ ಸುಮ್ಮನೆ ಕರ್ಸಿಲ್ಲ.
ಎದಕ್ ಕರ್ಸ್ಯಾರವ? ಹಾ, ನಿಮ್ ಹೆಣಕ್ಕ.
ಇವರ ಒಳಗ ಎಷ್ಟು ಕಲಾ ಐತಿ ಇವತ್ತಿನ ದಿವಸ ಯಾರ ಕಡೆಗೆ ಎಟ್ಟು ಸುಟ್ಟದ ನೋಡಾಕ ಇವತ್ತಿನ ದಿವಸ ಅಫ್ಜಲ್ಪುರದಿಂತ್ರ ಪುಂಡ್ಲಿಕಣ್ಣನ್ ಕರ್ಸ್ಯಾರ, ಬಸ್ನಾಳದಿಂತ್ರ ಸುಚಿತ್ರನ್ ಕರ್ಸ್ಯಾರ.
ಹೌದವ, ಹೌದು.
ಇವು ಡೊಳ್ಳಿನ ಪದ ಅಂದ್ರ ಕಿರಾಣಿ ಅಂಗಡಿ ಇದ್ದಂಗ. ಇವತ್ತಿನ ದಿವಸ ನಮ್ಮ ಕಡೆ ಏನ್ ಕಲಾ ಐತಿ ನೋಡಿ ಎಲ್ಲಾ ತೋರ್ಸಿ ಹೋಗಾಕ ಬಂದೀವಿ.
ಹೌದವ, ಹೌದು. ಎಲ್ಲಾ ಬೇಕಿ ಕಿರಾಣಿ ಅಂಗಡಿ ಅಂದ್ರೆ ಎಲ್ಲಾ ಸಿಗ್ತಾವ ಅದ್ರಾಗ.
ಇವತ್ತಿನ ದಿವಸ ನಮ್ಮ ಕಮಿಟಿ ಅವ್ರ ಭಂಡಾರ ಕೊಡಾಗ ಏನ್ ಹೇಳ್ಯಾರಪ್ಪ ಅಂತಂದ್ರ, ಅಕ್ಕೋರ ನೀವು ಜಾನಪದ ಹಾಡಿದ್ರ ಅಟ್ಟ ನಮ್ಮ ಊರಿಗೆ ಬರೀ, ಜಾನಪದ ಹಾಡ್ಲಿಕ್ಕ ಬರ್ಬೇಡ್ರಿ ಅಂತ ನನಗ್ ಹೇಳಿ ಕೊಟ್ಟಾರ.
ಹಾ, ಏನ್ ಹೇಳ್ಯಾರ? ಹೌದು.
ಇವತ್ತಿನ ದಿವಸ ನಾ ಜಾನಪದ ಹಾಡೇ ಹೋಗ್ತೀನಿ. ಇವತ್ತು ನಿಮ್ದು ಏನೈತಿ ಎಲ್ಲಾ ತೀರ್ಸ್ಕೊಂಡ್ ಬಿಡ್ರಿ. ಹೌದಿಲ್ಲ?
ಇವ್ರದ್ದು ಏನೈತೆವ?
ಯಾರು ಹೇಳಿ ನಿನಗ?
ಆ ನಮ್ಮ ಅಣ್ಣಗಳಿಗೆ ಒನ್ಸ್ ಮೋರ್ ಜಾನಪದ ಬೇಕಾಗಿತ್ತು, ಹೆಂಗ್ ಕೇಳು.
ಹಾ, ಯಾವಾಗ?
ನಡುವೂರಾಗ ಕಡದಾರ ಕಡಿಲಿ ತರ್ತನ ಬಿಡುದಿಲ್ಲ, ಬೆಟ್ಟಾರ ಜಾತಿ ಮಗಳಲ್ಲ, ನಾನು ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಬಿಡುದಿಲ್ಲ ಮಗಲ್ಲ
ಏ ಕೈ ಮಾಡಿ ಕರೆತನ ಕಡಕಾಗಿ ಬಾರ ನನ್ನ ಹೇಳ್ದಿಂದ, ಹೇಳ್ತಿ ನೋಡು ಮುಂದಿಂದ, ಸಂಜಾಗಿ ನಿಂತು ನಾಯಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ.
ಗೆಳತಿ ನಿನ್ನ ಸಂಬಂಧ.
ಏ ಬೆಕ್ಕಾದಾಗ್ಲಿ ಹೊಲ ಹೋಲಿ ಮನಿ ಹೋಲಿ ಕರೆ. ಹಾ, ನಮ್ಮ ಅಪ್ಪಾರ ಬಳಗದವರು.
ಬೇರೆಯವ್ರನ್ನ ಇದ್ರ ಮುಂದೆ ಹೆಂಗ?
ಹೋರಿ. ಹೆಂಗವ?
ಆ ನಮ್ಮ ಅಣ್ಣಗಳಿಗೆ ಎಂತ ಬೇಕು ಗೊತ್ತೇನ ಈಗ?
ಎಂತಾವ್ ಬೇಕವ?
ಈ ಟ್ರೆಂಡಿಂಗ್ ಇದಾವ ಗೊತ್ತ?
ಹಾ, ಟ್ರೆಂಡಿಂಗ್ ಯಾವ್ದು?
ಏನ ಗಿಚ್ಚ ಕುಣಿತಾಳ ಯಪ್ಪ ತಕ್ಕತೈ, ಮಾವ ಅಂತ ಬರ್ಸತಾಳ ಮೈಗೆ ಮೈ, ಬ್ರೇಕ ಎಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್
ಸೊಯ್ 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 ರೈ ರೈ ರೈ.
ಹೌದು, ಯಾನ್ ಸೊಯ್ಯೋ ಯಾನ್ ರೋಯ್ಯೋ ಹುಡುಗ.
ಅದಕ್ಕ ಬೀರೋನ
ಬಯ್ಯಾರ, ಅದು ಒಂದು ಹೊಸ ಬಂದ ನೋಡು, ಅದು ಹಾಡ್ರಿ.
ಯಾವುದು?
ಲವ್ ಆತೋ ಲಪಡಾತೋ ಮನಿ ಮನಿ ಅಕ್ಕಿ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿರ್ತೋ. ಪುಣ್ಯಕಣ್ಣ ನೋಡಿಲಿ ಅಣ್ಣ, ನಿನ್ನಂಗ ಹಾಡಾಕಂದ್ರ ಬಾಳ ಅದಾವ ಹಾಡ.
ಕೇಳು. ಲವ್ ಆತೋ ಲಪಡಾತೋ ಮರಣೆ ಯಾಕೆ
ಲಪಡಾತೋ ಮದುವೆ ಆತೋ, ಕೈ ಮುಗಿತೇನೆ ಮದುವೆಗೆ ಬಾರೋ ಅನ್ನತಿತ್ತೋ,
ಕೈ ಮುಗಿತನ ಮದುವೆ ಏ ಗಾತಾತೋ ಗಾತಾತೋ ಮನಸ್ಸಿಗೆ ಬಾಳ ನೋವಾತೋ, ಕೈ ಮುಗಿತೇನೆ ಮದುವೆಗೆ
ಮದುವೆಗೆ ಬಾರೋ ಅನ್ನತಿತ್ತೋ,
ಏ ನೋವಾತೋ ಲಪಡಾತೋ ಮಳ್ಳಿ ಯಾಕೆ
ಮದುವೆ ಆತೋ, ಮದುವೆಗೆ ಬಾರೋ ಅನ್ನತಿತ್ತೋ.
ಕೈ ಮುಗಿತೇನೆ ಮದುವೆಗೆ ಬಾರೋ
ಬೈ, ನಾ ಅಲ್ಲಿ ನೀ ಇಲ್ಲಿ.
ಏನು? ಬ್ಯಾಡ ಮುಂದಿಂದ. ಇದ್ರ ಮುಂದೆ ಹೆಂಗ?
ನಮ್ಮ ಅಣ್ಣ ಒಂದ್ ಹಾಡ್ತಾನ ಬೈ ಹೊಸದು.
ಯಾವುದು?
ನನ್ನ ಅದಾವ 300 ಕುರಿ. ಓ ಹೋಲೆ.
ನಿನ್ನ ಕೊಟ್ಟಾರ ಸೊಲಪುರದ ಚಿಕ್ಕ, ಬಾಳ ದೂರದ ಬೆಳಗಾವ ಜಿಲ್ಲಗ, ಹೆಂಗ ಬರಲೇಳ ನೀ ಇದ್ದ ಜಾಗಕ್ಕ, ಬಾರ ತಾಸು
ಬೇಕ ಬಸ್ಸಲ್ಲಿ ಹೋಗಕ್ಕ.
ನಿನ್ನ ಕೊಟ್ಟಾರ ಕರ್ನಾಟಕಲ್ಲ,
ಅಲ್ಲಿ ಕನ್ನಡ ಮಾತಾಡೋರಿಲ್ಲ.
ನಿನ್ನ ಕೊಟ್ಟಾರ
ಕರ್ನಾಟಕಲ್ಲ, ಅಲ್ಲಿ ಕನ್ನಡ ಮಾತಾಡೋರಿಲ್ಲ.
ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೇನೆ ಬಾ. ಏಡಿಂಗರ ಬೆಲೆ ನಾನು ನೀನು ಜೋಡಿ ಆಗುದ. ಏ ಏ ಹುಡುಗಿ, ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೇನೆ ಬಾ. ಏಡಿಂಗರ ಬೆಲೆ ನಾನು ನೀನು ಜೋಡಿ ಆಗುಣ ಬಾ.
ಹೌದು, ನಿನ್ನ ಗಲ್ಲ ನೋಡಿ ಐಶ್ವರ್ಯ ರೈ ನೆನಪಿ ಬರ್ತಾಳ.
ಏ ಇರ್ಲಿ ಬೇರೋನ ಕೇಳು. ಓಮ ನಮ ಶಿವಾಯದು ಒಮ್ಮ್ಯಾರ ನೋಡಿರೋ ಸುತ್ತ ಆಗುತ್ತಾವ
ನಿಮ್ಮ ತಲೆ.
ಓಮ ಎಂದಿಗೆ
ಆಗುದಿಲ್ಲ ಹೋಲೆ.
ಏ ಶರಣಾರ ಸೇವೆದಾಗ ಕಂಡಟ್ಟ ಹಾಡು ಆಗಬ್ಯಾಡೋ ಕನಕ್ಯನ ಇಲ್ಲಿ. ಶರಣಾರ ಸೇವೆದಾಗ ಕಂಡಟ್ಟ ಹಾಡಕೊಂಡು ಆಗಬ್ಯಾಡೋ ಕನಕ್ಯನ ಇಲ್ಲಿ.
ಅಜ್ಞಾನದ ಗಣಿ ಮರವಿಗೆ ಬೀಳಬೇಡ, ನಬಾಡುದು ಕಲಿ. ಬಲ್ಲವರು ಕೊಡುತ್ತಾರು ತಮ್ಮ ನಿನಗ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಜಾನರ ಜಾತ್ರ್ಯಾಗ ಕ್ವಾಣಿನ ಮೆರೆಸಿದ್ರ ಅಂತಾರ ಮತ್ತ ಅದಕ್ಕ ಹಲಿ, ಬಸವನ ನಷ್ಟ ಸಿಗುವುದಿಲ್ಲ ಬೆಲೆ. ಏ ಮಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಹೊಡೆದಿಲ್ಲೇನ ತಾಯಿ ಮಲಿ. ಮಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಹೊಡೆದಿಲ್ಲೇನ ಅವ್ವನ ಮಲಿ.
ಅಜ್ಞಾನದ ಗಣಿ ಮರಳಿಗೆ ಬೀಳಬೇಡ, ನಬಾಡುದು ಕಲಿ. ಬಲ್ಲವರು ಕೊಡತಾರು ತಮ್ಮ ನಿನಗ ಬೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಕೌರವರು ಪಾಂಡವರು ಕಡದೆಡು ಕಾಲಕ್ಕ ಯಾರು ಬರ್ಲಿಲ್ಲ ಸಣ್ಣದಲ್ಲಿ, ಎಡಗೇಡಿ ಕೃಷ್ಣನ ಮಾತ ಮನದಲ್ಲಿ. ಏ ರಾಜ ರಾಜರೆಲ್ಲ ಯಾವ ಗತಿ ಹೊಂದಾರ ತಿಳದ ಮಾತಾಡೋ ಸಭದಲ್ಲಿ. ಏ ರಾಜ ರಾಜರೆಲ್ಲ ಯಾವ ಗತಿ ಹೊಂದಾರ ತಿಳದ ಹಾಡೋ ಸಭದಲ್ಲಿ.
ಅಜ್ಞಾನದಾಗ ನೀ ಮರಳಿಗೆ ಬೀಳಬೇಡ, ಅನುಭವ ಹಾಡುದು ಕಲಿ. ಎಲ್ಲರೂ ಕೊಡ್ತಾರು ತಮ್ಮ ನಿನಗ ತಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ವಾಗ ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ವಾಗ ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಅರಿವಿನ ಜಲಮಕ್ಕ ಗುರುವಿನ ಮಾಡಿಕೊಂಡ ಕರ್ಮಕ್ಕ.